ಇನ್ನೇನು ಬೇಸಿಗೆ ಶುರು ಆಗ್ತಾ ಇದೆ. ಏನಾದರೂ ತಣ್ಣಗೆ ತಂಪಗೆ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೇನಾದರೂ ಅನಿಸಿದರೆ ಈ ಐಸ್ ಕ್ರೀಮ್ ರೆಸಿಪಿನ ಟ್ರೈ ಮಾಡಿ ನೋಡಿ. ಈ ಐಸ್ ಕ್ರೀಮಲ್ಲಿ ಹಾಲು, ಕ್ರೀಮ್, ಮೊಟ್ಟೆ, ಸಕ್ಕರೆ, ಯಾವುದೇ ಫ್ಯಾಟ್ ಜೊತೆಗೆ ಯಾವುದೇ ಹಣ್ಣನ್ನು ಸಹ ಬಳಸದೆ 4 ಸಿಂಪಲ್ ಆದ ಕಾಮನ್ ಇಂಗ್ರೀಡಿಯೆಂಟ್ಗಳನ್ನು ಸೇರಿಸಿ ಮಾಡಲಾಗಿದೆ. ಇದು ಹೆಲ್ದಿ ಡಯಟ್ ಫಾಲೋ ಮಾಡೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆ, ಡಯಾಬಿಟೀಸ್ ಹಾಗೆಯೇ ಹಾರ್ಟ್ ಪ್ರಾಬ್ಲಮ್ ಇರೋರು ಸಹ ಆರಾಮಾಗಿ ಯಾವುದೇ ಗಿಲ್ಟ್ ಇಲ್ಲದೆ ಈ ಬೇಸಿಗೆಯಲ್ಲಿ ಸವಿಬೋದು. ನಮಸ್ತೆ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ, PhD applied botany. ನಾನು ಇವತ್ತೊಂದು healthy ice cream ರೆಸಿಪಿಯೊಂದಿಗೆ ಬಂದಿದ್ದೇನೆ. ಈ ಐಸ್ ಕ್ರೀಮನ್ನು ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸಿನಿಂದ ತಯಾರಿಸಲಾಗಿದೆ. ಏನು ನಂಬೋಕ್ಕಾಗ್ತಿಲ್ವಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ನಾನಿಲ್ಲಿ 1/4 kg ಆಗುವಷ್ಟು ಗೆಣಸನ್ನು ತೊಳೆದು ಮೆತ್ತಗಾಗುವಷ್ಟು ಬೇಯಿಸಿಕೊಳ್ತಾ ಇದ್ದೇನೆ. ಬೇಯಿಸಿಕೊಂಡು ನಂತರ ಅದರ ಸಿಪ್ಪೆಯನ್ನು ತೆಗೆದು ಆಮೇಲೆ ಸ್ವಲ್ಪ ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಳ್ಬೇಕು. ಈ ಸ್ಮ್ಯಾಶ್ ಮಾಡಿದ ಗೆಣಸನ್ನು ಒಂದು ದೊಡ್ಡ ಮಿಕ್ಸಿ ಜಾರ್ ಅಥವಾ ಜ್ಯೂಸರ್ ಜಾರ್ಗೆ ಹಾಕಿಕೊಳ್ಳೋಣ. ಈ ಗೆಣಸಿನಲ್ಲಿ ಹೇರಳವಾದ ವಿಟಮಿನ್ ಎ ಹಾಗೆಯೇ ಫೈಬರ್ ಮತ್ತು ಆ್ಯಂಟಿ ಆಕ್ಸಿಡೆಂಟನ್ನು ಹೊಂದಿರುತ್ತದೆ. ಈ ಎಲ್ಲ ಅಂಶಗಳು ನಮ್ಮ ದೇಹದ ಆರೋಗ್ಯಕರ ಕ್ರಿಯೆಗಳಿಗೆ ತುಂಬಾ ಮುಖ್ಯ. ಮತ್ತು ಇದರ ಜೊತೆ 1 ಕಪ್ ಅಥವಾ ಒಂದು 200 ಗ್ರಾಮ್ ಆಗುವಷ್ಟು 6ರಿಂದ 8 ಗಂಟೆಗಳ ಕಾಲ ನೆನೆಸಿದ ಗೋಡಂಬಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಈ ಗೋಡಂಬಿ ಐಸ್ ಕ್ರೀಮ್ಗೆ ಕ್ರೀಮಿನೆಸ್ ಬರಲು ಸಹಾಯ ಮಾಡುತ್ತದೆ. ಈ ಗೋಡಂಬಿಯಲ್ಲಿ ಮುಖ್ಯವಾಗಿ ಹೆಲ್ದಿ ಫ್ಯಾಟ್, ಪ್ರೋಟೀನ್, ವಿಟಮಿನ್ಸ್ ಮತ್ತು ಮಿನರಲ್ಸ್ ಹೊಂದಿದೆ. ಮತ್ತು ಸ್ವೀಟ್ಗೋಸ್ಕರ 1/4 ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ಬೆಲ್ಲದಲ್ಲಿ ಶುಗರ್ ಅಂಶ ಇಲ್ಲ ಅಂತೇನಲ್ಲ, ಆದರೆ ಇದು ವೈಟ್ ಶುಗರ್ಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಮಟ್ಟಿಗೆ ಒಳ್ಳೆಯದು. ಇದರಲ್ಲಿ ರಿಫೈನ್ಡ್ ಆಗಿಲ್ಲ, ಜೊತೆಗೆ ಸ್ವಲ್ಪ ಮಿನರಲ್ಸ್ ಸಹ ಇರುತ್ತೆ, ಅಂದರೆ ಐರನ್ ಕಂಟೆಂಟ್ ಸಹ ಇರುತ್ತೆ. ಈ ಬೆಲ್ಲದ ಪ್ರಮಾಣ ಬೇಕಾದರೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಿಮಗೆ ಸಿಹಿ ಕಡಿಮೆ ಬೇಕು ಅಂದರೆ ನೀವು ಕಡಿಮೆ ಹಾಕ್ಕೊಳ್ಳಿ, ಯಾಕೆಂದರೆ ಗೆಣಸಲ್ಲೂ ಸಹ ಸ್ವಲ್ಪ ಸಿಹಿ ಅಂಶ ಇರುತ್ತೆ. ನಂತರ ಇವುಗಳ ಜೊತೆಗೆ ಫ್ಲೇವರ್ಗೋಸ್ಕರ ನಾನು 5 ಡ್ರಾಪ್ಸ್ ಆಗುವಷ್ಟು ವೆನಿಲ್ಲಾ ಎಕ್ಸ್ಟ್ರಾಕ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದರ ಜೊತೆ 1/4 ಕಪ್ಪು ಪ್ಲೈನ್ ನೀರನ್ನು ಸೇರಿಸ್ಕೊಳ್ಳೋಣ. ಈಗ ಈ ಮಿಶ್ರಣವನ್ನು ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಈ ರೀತಿ ಕ್ರೀಮ್ ಥರ ಆಗೋ ತನಕ ರುಬ್ಬಬೇಕು. ರುಬ್ಬಿದ ಮಿಶ್ರಣವನ್ನು ಒಂದು ಗ್ಲಾಸ್ ಅಥವಾ ಫ್ರೀಜ್ ಸೇಫ್ ಪಾತ್ರೆಗೆ ಹಾಕಿ ಮುಚ್ಚಳವನ್ನು ಮುಚ್ಚಿ 6ರಿಂದ 8 ಗಂಟೆಗಳ ಕಾಲ ಫ್ರೀಜರ್ನಲ್ಲಿ ಇಟ್ಟರೆ ಪೌಷ್ಟಿಕಾಂಶ ಭರಿತ ಐಸ್ ಕ್ರೀಮ್ ರೆಡಿಯಾಗುತ್ತೆ.
ಫ್ರಿಜ್ನಿಂದ ಹೊರಗೆ ತೆಗೆದ ತಕ್ಷಣ ಇದನ್ನು ಸ್ಕೂಪ್ ಔಟ್ ಮಾಡಲಿಕ್ಕೆ ಹೋಗಬೇಡಿ. 5ರಿಂದ ಒಂದು 8 ನಿಮಿಷ ಹೊರಗೆ ಅದು ಇರಲಿ. ಆವಾಗ ನಿಮಗೆ ಈಸಿಯಾಗಿ ಐಸ್ ಕ್ರೀಮ್ನ ಸ್ಕೂಪ್ನೊಂದಿಗೆ ತೆಗೆಯಲು ಸಹಾಯ ಆಗುತ್ತೆ. ನೀವು ಬೇಕಾದರೆ ಇಷ್ಟವಾದ ಡ್ರೈ ಫ್ರೂಟ್ಗಳನ್ನು ಅಥವಾ ಫ್ರೆಶ್ ಫ್ರೂಟ್ಗಳನ್ನು ಸೇರಿಸಿ ತಿನ್ಬಹುದು. ನಾನಿಲ್ಲಿ ಬ್ಲ್ಯಾಕ್ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ ಹೇಗೆ ಕ್ರೀಮಿಯಾಗಿದೆ, ಮಾರ್ಕೆಟ್ನ ಐಸ್ ಕ್ರೀಮ್ನಂತೆಯೇ ಕಾಣಿಸ್ತಾ ಇದೆ. ತಿಂದರೆ ಬಾಯಲ್ಲಿಟ್ಟರೆ ಕರ್ಗೆ ಹೋಗ್ತಾ ಇದೆ. ಯಾರಿಗೂ ಸಹ ಇದು ಗೆಣಸಿನಿಂದ ಮಾಡಿದ ಐಸ್ ಕ್ರೀಮ್ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಾನು ಈ ಐಸ್ ಕ್ರೀಮಿಗೆ ಹೆಸರೇ ಇಟ್ಟಿಲ್ಲ. ನನಗೆ ನೀವು ಒಂದು ಹೆಸರನ್ನು ಸಜೆಸ್ಟ್ ಮಾಡ್ತೀರಾ? ಒಂದು ಹೆಸರನ್ನು ಕಮೆಂಟ್ ಮೂಲಕ ನನಗೆ ದಯವಿಟ್ಟು ತಿಳಿಸಿ. ಈ ಐಸ್ ಕ್ರೀಮ್ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಆರಾಮವಾಗಿ ಸವಿಯಬಹುದು. ಮಾರ್ಕೆಟ್ನ ಕಲಬೆರಕೆಯ ಐಸ್ ಕ್ರೀಮ್ ತಿನ್ನುವ ಬದಲು ಮನೆಯಲ್ಲಿಯೇ ವಿಧ ವಿಧ ಫ್ಲೇವರ್ನಲ್ಲಿ ಆರೋಗ್ಯಕರವಾಗಿ ಐಸ್ ಕ್ರೀಮನ್ನು ಮಾಡಿ ತಿನ್ನಿ, ಆರೋಗ್ಯವಾಗಿರಿ. ಇನ್ನು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಲವಾರು ಆರೋಗ್ಯಕರ ಫುಡ್ ಆಲ್ಟರ್ನೇಟಿವ್ಸ್ ಆ ವಿಡಿಯೋಗಳನ್ನು ನಾನು ಹಾಕ್ತೀನಿ. ಮಾರ್ಕೆಟ್ನ ನಲ್ಲಿ ಸಿಗುವಂತಹ ತಿನಿಸಿಗೆ ಆಲ್ಟರ್ನೇಟಿವ್ ಆಗಿ ಎಷ್ಟೊಂದು ಆರೋಗ್ಯಕರವಾಗಿ ಮನೆಯಲ್ಲೇ ನಾವು ತಯಾರಿಸ್ಕೊಳ್ಬೋದು. ಆ ರೀತಿ ವಿಡಿಯೋಗಳನ್ನು ನಾನು ಈ Healthy Today ಚಾನಲ್ನಲ್ಲಿ ಪಬ್ಲಿಷ್ ಮಾಡ್ತೀನಿ. ಸೊ ಅದಕ್ಕಾಗಿ ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕು. ಜೊತೆಗೆ ಆ ಬೆಲ್ ಐಕಾನನ್ನು ಕ್ಲಿಕ್ ಸಹ ಮಾಡಿಕೊಳ್ಬೇಕು. ಮತ್ತು ಈ ಐಸ್ ಕ್ರೀಮ್ ರೆಸಿಪಿ ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.